ಬಹಳಷ್ಟು ಮಂದಿಗೆ ತಮ್ಮ ಜಾತಕವನ್ನು ತೋರಿಸಿ ಆ ಫಲವನ್ನು ಕೇಳುವ ಅಭ್ಯಾಸ ಇರ್ತದೆ. ತಮ್ಮ ಜಾತಕವನ್ನು ತಕ್ಕೊಂಡು ಹಲವು ಜ್ಯೋತಿಷಿಗಳ ಬಳಿ ಹೋಗ್ತಾರೆ. ಜ್ಯೋತಿಷಿಗಳು ನಿಮ್ಮ ಜಾತಕದಲ್ಲಿ ಹಾಗೆ ತೊಂದರೆ ಇದೆ, ಹೀಗೆ ತೊಂದರೆ ಇದೆ, ಅನಿಷ್ಟ ಇದೆ, ಇದಕ್ಕೆ ಆ ಹೋಮ ಮಾಡಬೇಕು, ಈ ಹೋಮ ಮಾಡಬೇಕು ಅಂತೆಲ್ಲ ಸಲಹೆ ಕೊಡ್ತಾರೆ. ಕೇಳಲಿಕ್ಕೆ ಹೋದವರು ಅದನ್ನ ಅನೇಕರು ಮಾಡ್ತಾರೆ. ಈ ಜಾತಕದಲ್ಲಿ ಇರುವಂತಹ ದೋಷಗಳಿಗೆ ಕೆಲವು ಪೂಜೆ, ಪುನಸ್ಕಾರ, ಹೋಮ, ಹವನ ಇವುಗಳಿಂದ ಪರಿಣಾಮ ಅಥವಾ ಫಲ ಇದೆಯೇ?
ಕ್ರಿಯೆ ಒಂದು ನಡೆದಾಗ ಅದಕ್ಕೊಂದು ಪ್ರತಿಕ್ರಿಯೆ, ಪ್ರತಿಫಲ ಅನ್ನೋದು ಪ್ರಕೃತಿಯ ನಿಯಮ.
ಹೌದು,
ಹೌದಾ? ಹಾಗಾಗಿ ಒಂದು ಕ್ರಿಯೆ ನಡೀತು ಅಂದಾಗ ಅದಕ್ಕೊಂದು ಪ್ರತಿಕ್ರಿಯೆ ಇರುವುದೊಂದು ತರ್ಕಬದ್ಧ ವಿಜ್ಞಾನ ಸಿದ್ಧ. ಹೌದಾ?
ಇರಲೇಬೇಕು.
ಹಾಗಿದ್ದಾಗ ಒಂದು ತೊಂದರೆಗಾಗಿ ಮಾಡಿದ ಪರಿಹಾರ ಅದು ಸರಿಯಾಗಿ ಮಾಡಿದರೆ ಪರಿಣಾಮ ಅನ್ನೋದು ನಿಜವಾಗಿಯೂ ಸತ್ಯವೇ? ಅದಕ್ಕೆ ಈ ಹೇಳುವವನಲ್ಲಿರುವ ದೋಷ, ಕೇಳುವವನಲ್ಲಿ ಮಾಡುವವನಲ್ಲಿ ಇರುವಂತಹ ಅಶ್ರದ್ಧೆ, ಅವಿಶ್ವಾಸ, ಒಟ್ಟು ಇದೊಂದು ಪ್ರಯೋಗ ಮಾಡಿ ನೋಡುವ. ಈ ರೀತಿ ಅರ್ಧ ನಂಬಿಕೆ ಅಥವಾ ಅಪನಂಬಿಕೆಗಳು ಫಲ ಕೊಡದೇ ಇರಬಹುದು. ಆದರೆ ಕ್ರಿಯೆಗೊಂದು ಪ್ರತಿಕ್ರಿಯೆ, ಇದು ಪ್ರಕೃತಿ ನಿಯಮ ಅನ್ನೋದನ್ನು ನಾವು ಒಪ್ತೇವೆ ಆದರೆ ಪ್ರತಿಕ್ರಿಯೆಯಿಂದ ಫಲ ಸಿಗಲೇಬೇಕಲ್ಲ, ಕ್ರಿಯೆಯಿಂದ ಫಲ ಸಿಗಲೇಬೇಕು. ಜ್ಯೋತಿಷ್ಯ ಪ್ರಾರಂಭ ಆಗೋದು ಎಷ್ಟು ಸ್ವಾರಸ್ಯ ಅಂದ್ರೆ, ಮನುಷ್ಯ ಕರ್ಮ ಫಲವನ್ನು ಯಾವ ಮೂಲದಿಂದ ಅನುಭವಿಸ್ತಾನೆ, ಒಳ್ಳೆಯದಿರಲಿ ಕೆಟ್ಟದಿರಲಿ. ಪೂರ್ವ ಜನ್ಮಾರ್ಜಿತಂ ಕರ್ಮ ಶುಭಂ ವಾ ಯದಿವಾ ಅಶುಭಂ. ಈ ಹಿಂದೆ ಮಾಡಿದ ಕರ್ಮದ ಫಲವನ್ನ ನಾವೀಗ ಅನುಭವಿಸ್ತೇವೆ. ಅದು ಒಳ್ಳೆಯದೋ ಕೆಟ್ಟದ್ದೋ ಅದು ಅದಕ್ಕೆ ಸಂಬಂಧಪಟ್ಟದ್ದು ಫಲ. ತಸ್ಯ ಪಂಕ್ತಿಂ ಗ್ರಹ ಸರ್ವೇ ಸೂಚಯಂತಿ ಇಹ ಜನ್ಮನಿ. ನಿನ್ನ ಈ ಹಿಂದಿನ ಜನ್ಮದ ಕರ್ಮವನ್ನ ಗ್ರಹಗಳ ಮೂಲಕವಾಗಿ ನೀನು ಗುರುತಿಸು. ಗ್ರಹಗಳು ಫಲ ಕೊಡ್ತಾವೆ. ಈ ಜ್ಯೋತಿಷ್ಯ ಹೇಳ್ಕೊಂಡು ಬಂದ ಅನೇಕ ವಿಧಿಗಳು ಪ್ರಾಯೋಗಿಕವಾಗಿ ಸತ್ಯವೇ? ಒಂದು ಪ್ರಶ್ನೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ, ಪೂರ್ಣಚಂದ್ರ ಪೂರ್ಣ ಕ್ಷೀಣಚಂದ್ರ, ಸಮುದ್ರದ ಏರ್ ಏರಿತ ಆಗ್ತದೆಯಲ್ಲ, ಅಬ್ಬರ ಬರ್ತದೆಯಲ್ಲ. ಹುಣ್ಣಿಮೆ ಅನ್ನುವ ಒಂದು ಚಂದ್ರನ ಗ್ರಹದ ಫಲ ಪರಿಣಾಮ ನೀರಿನ ಮೇಲೆ ಆಯ್ತಾ ಇಲ್ವಾ? ಆವಾಗ ಇದನ್ನು ಒಪ್ತೇವಾ ಇಲ್ವಾ ನಾವು? ಇದು ನೇರವಾಗಿ ನಾವು ಇದನ್ನು ಗುರುತಿಸ್ತೇವೆ. ಇನ್ನೊಂದು, ಈಗ ವೈಜ್ಞಾನಿಕವಾಗಿಯೂ ಬಂತು ವಿಷಯಗಳು ಬೇರೆ. ಈಗ ನೂರಾರು ವರ್ಷಗಳ ಹಿಂದೆ ಗಣಿತದ ಮೇಲೆ ಗ್ರಹಣವನ್ನು ಗುರುತಿಸ್ತಿದ್ರ ಇಲ್ವಾ? ಈಗ ಇಂಥ ಇಷ್ಟಿಷ್ಟು ವೇಳೆಗೆ ಗ್ರಹಣ ಆರಂಭ ಅಂದ್ರೆ ಸೂರ್ಯನಿಗೆ ಗ್ರಹಣ ಹಿಡಿದಿದ್ದನ್ನು ನಾವು ನೋಡ್ತಿದ್ವ ಇಲ್ಲ? ಅಂದಾಗಿ ಈ ಜ್ಯೋತಿಷ್ಯ ಅನ್ನುವ ವಿಜ್ಞಾನವನ್ನು ಒಪ್ಪಲೇಬೇಕು, ಹೌದಾ? ಆ ಜ್ಯೋತಿಷಿ ಹೇಳುವಂತಹದ್ದೇನದೆಯಲ್ಲ, ಅದು ವ್ಯಕ್ತಿಗತವಾದ ದೋಷಕ್ಕೆ ಜ್ಯೋತಿಷ್ಯ ಹೊಣೆ ಅಲ್ಲ, ನೆನ್ಪಿಟ್ಕೊಳ್ಳಿ. ಈ ನಾನು ಹೇಳಿದ್ದು ಒಂದು ಜ್ಯೋತಿಷ್ಯ ಇನ್ನೊಬ್ಬರಿಗೆ ಸುಳ್ಳಾಗಬಹುದು. ಅದು ನನ್ನ ವ್ಯಕ್ತಿಗತವಾದ ನನ್ನ ದೋಷ, ನನ್ನ ಅಜ್ಞಾನ, ನನ್ನ ದೌರ್ಬಲ್ಯ. ಆದರೆ ಜ್ಯೋತಿಷ್ಯ ಸುಳ್ಳಲ್ಲ. ಒಂದು. ಇನ್ನೊಂದು, ಯಾವ ರೀತಿಯಿಂದಲೂ ಪರಿಹಾರ ಸಾಧ್ಯ ಆಗದೆ ಹೋದಂತಹ ಸಂದರ್ಭಗಳಲ್ಲಿ ನಮ್ಮೊಂದು ಹಿರಿಯರು ಒಂದು ಮಾತನ್ನು ಹೇಳ್ತಾರೆ. ಮಂತ್ರಾಕ್ಷತಾಹ ವಿಪ್ರಕರೇಣ ಮುಕ್ತಾಹ ವಂದ್ಯಾಂಗನ ಪುತ್ರವತಿ ಬಭೂವ. ಜ್ಞಾನಿಯೊಬ್ಬ ತನ್ನ ಅಂಗೈಯಲ್ಲಿ ಹಿಡಿದ ಅಕ್ಷತೆಯನ್ನ ಅಭಿಮಂತ್ರಿಸಿಕೊಟ್ರೆ ಬಂಜೆಯೂ ಗರ್ಭಿಣಿಯಾಗಬಲ್ಲಳು, ಪುತ್ರವತಿಯಾಗಬಲ್ಲಳು. ಹಿರಿಯರ ಕಂಡ ಸತ್ಯ ಇದು. ಆ ರೀತಿಯಾದ ವ್ಯಕ್ತಿಯಿಂದ ಪರಿಹರಿಸಲ್ಪಟ್ರೆ ಫಲ ನಿಶ್ಚಿತ. ಈಗ ವೃತ್ತಿಪರವಾಗಿ ಅಥವಾ ನಕಲಿಯನ್ನು ಹಿಡ್ಕೊಂಡು ಇದು ಫಲ ಸಿಗದೇ ಇದ್ರೆ ಮೂಲ ವಿಷಯದ ದೋಷ ಅಲ್ಲ. ಒಂದು ಅಲ್ಲೊಂದು ಸ್ವಾರಸ್ಯ, ಯಾವುದು ಅತಿ ವಿಸ್ತಾರ ಆಯ್ತು, ಎಲ್ಲಿ ಸಾಂಕರ್ಯಾತ ಮೂಲ ಗುಣನಾಶ ಆಗ್ತದೆ. ಉದಾಹರಣೆ, ಯಾವುದೇ ಹೊಳೆಯ ನೀರು ಉಪ್ಪದಿಯ?
ಇಲ್ಲ.
ಸಮುದ್ರದ ಎಲ್ಲ ಹೊಳೆ ನೀರು ಬಂದು ಸಮುದ್ರ ಕೂಡದ, ಹಾಗಾದ್ರೆ ಸಿಹಿ ನೀರು ಬಂದು ಸೇರಿದಲ್ಲಿ ಅದು ಯಾಕೆ ಉಪ್ಪಾಯಿತು? ತಾತ್ಪರ್ಯ ಏನು ಇಲ್ಲಿ? ಸಾಂಕರ್ಯದ ಫಲ, ಏಕನಿಷ್ಠೆ ಇಲ್ಲ, ನಂಬಿಕೆಯ ಶೂನ್ಯತೆ. ಇಲ್ಲಿ ನಾವು ಒಂದು ಗೊಂದಲ ಮಾಡಿಕೊಳ್ತಾ ಇದ್ದೇವೆ. ಜ್ಯೋತಿಷ ಫಲಪ್ರದವೇ ಜ್ಯೋತಿಷಿ ಫಲಪ್ರದಾಯಕನ, ಇದನ್ನು ಮನಸ್ಸಿಗೆ ತಂದ್ಕೊಳ್ಳಿ. ಈಗ ಜ್ಯೋತಿಷಿಯ ದೋಷಗಳನ್ನ ಜ್ಯೋತಿಷ್ಯದ ಮೇಲೆ ನಾವು ಹಾಕಿ ಗೊಂದಲ ಮಾಡಿಕೊಳ್ತಾ ಇದ್ದೇವೆ. ಜ್ಯೋತಿಷ್ಯ ನೂರಕ್ಕೆ ನೂರು ಸತ್ಯ, ನೂರಕ್ಕೆ ನೂರು ಪ್ರಯೋಗ ಸಿದ್ಧ, ನೂರಕ್ಕೆ ನೂರು ಅನುಭವ ವೇದ್ಯ. ಜ್ಯೋತಿಷಿ ಉದಾಹರಣೆ, ಒಬ್ಬ ಡಾಕ್ಟರ್ ಹತ್ರ ಹೋದ್ರಿ, ಅವನ ಔಷಧಿ ಪರಿಣಾಮ ಆಗ್ಲಿಲ್ಲ. ಇನ್ನೊಬ್ಬ ಡಾಕ್ಟರ್ ಹತ್ರ ಹೋದ್ರಿ, ಪರಿಣಾಮ ಆಯ್ತು. ಹಾಗಾದ್ರೆ ಮೊದಲಿನ ಡಾಕ್ಟರ್ನ ನೀವು ಒಪ್ತೀರಾ, ಅವನ ಡಾಕ್ಟರ್ ಅಲ್ಲ ಆಳ್ತೀರಾ?
ನಮಗೆ ಪ್ರಯೋಜನ ಆಗ್ಲಿಲ್ಲ ಅಂತ ಹೇಳ್ತೇವೆ.
ಆ ವೈದ್ಯಕೀಯ ವಿಜ್ಞಾನವನ್ನು ಆ ಔಷಧಿಯನ್ನು ಅಲ್ಲಗಳಿಲಿಕ್ಕೆ ಆಗೋದಿಲ್ವಲ್ಲ.
ಇಲ್ಲ.
ಹಾಗೆ ಈಗ ನಮಗೇನು ಕಡಿಮೆ ಆಯ್ತಾ, ಇನ್ನೊಂದು ಸರಿ ಹೋದ್ರೆ ಅವನಿಂದನೂ ನನ್ನ ರೋಗ ಕಡಿಮೆ ಆಗದೆ ಇರ್ಬೋದು, ಮೊದಲಿನ ವೈದ್ಯನಿಂದನೇ ನನ್ನ ರೋಗ ನಿವಾರಣೆ ಆಗಬಹುದು. ಆವಾಗ ಅಲ್ಲಿರುವ ನಮ್ಮ ಯೋಗ, ನಮ್ಮ ಗ್ರಹ ಸ್ಥಿತಿಯು ನಮ್ಮನ್ನು ಆ ರೀತಿಯಲ್ಲಿ ತಳ್ಳುತ್ತದೆ. ಆವಾಗ ಜ್ಯೋತಿಷ್ಯ ಅನ್ನೋದು ಅಂತರ್ವಿಜ್ಞಾನ ಅನ್ನೋದು ಸ್ಪಷ್ಟ ಆಗ್ತದೆ. ಹಾಗಾಗಿ ಈ ಯಾವುದೋ ಗ್ರಹಚಾರಾದಿಗಳಿಗೆ ಅಥವಾ ಗ್ರಹ ದೋಷಗಳಿಗೆ ಮಾಡುವ ಪರಿಹಾರ ಕ್ರಮ ಏನಿದೆ, ಇದು ನಿಜಕ್ಕೂ ಸರಿಯಾದ ದಾರಿ. ಆದರೆ ನಾವು ಹಿಡಿದ ವ್ಯಕ್ತಿ ಸರಿ ಅಲ್ಲದೆ ಇದ್ರೆ ಆ ವ್ಯವಸ್ಥೆಯ ದೋಷ ಅಲ್ಲ. ಇದೊಂದು ಗಟ್ಟಿ ಇಟ್ಕೊಳ್ಳಿ. ಇಲ್ಲಿ ಹೋದ್ರೆ ನಾವು ನಕಲಿ ವೈದ್ಯನ ಹತ್ರ ಹೋಗಿ ಔಷಧಿ ತಂದ್ರೆ ಪರಿಣಾಮ ಎಂಥದ್ದು? ಆವ ಆ ಹಾಗೆ ಈಗ ಹಾಗಾಗ್ತಾ ಇದ್ದಿದ್ದೇನು ಕೇಳಿದರೆ, ನಮಗಿರುವ ತಾಳ್ಮೆಯ ಕೊರತೆ, ನಮಗಿರುವಂತಹ ಅಜ್ಞಾನ ನಮ್ಮನ್ನು ಅನೇಕ ಸರಿ ದಿಕ್ ತಪ್ಪಿಸ್ತದೆ.
ಅಡ್ಡ ಪರಿಣಾಮ ಆಗ್ತದೆ.
ಅದಕ್ಕೆ ನಮಗೆ ನಾವೇ ಹೊಣೆ. ಇದು ಮಾತ್ರ ಗಟ್ಟಿ ಇಟ್ಕೊಳ್ಳಿ.